Hi friends, welcome back to the my YouTube channel Shweta all in one vlog ಗೆ ಸ್ವಾಗತ ಸುಸ್ವಾಗತ ಫ್ರೆಂಡ್ಸ. ಇವತ್ತು ನೋಡ್ರಿ, ಬೆಳ್ಳಂ ಬೆಳಗ್ಗೆ ನಾನು ವಿಡಿಯೋ ಮಾಡಾಕತ್ತೀನಿ. ಏನು ವಿಡಿಯೋ ಮಾಡಾಕತ್ತೀನಿ ಅಂತಂದ್ರೆ, ಉಳಿ ರಾತ್ರಿ ಉಳಿದಿರೋ ಅನ್ನದಿಂದ ಅನ್ನದಿಂದ ಸಂಡಿಗೆ ಮಾಡಾಕತ್ತೀನಿ. ಅದು ವೇಸ್ಟ್ ಮಾಡಬಾರ್ದು, ಯಾಕಂತಂದ್ರೆ ಅನ್ನದ ಬ ಪ್ರತಿಯೊಬ್ಬರಿಗೂ ಅನ್ನದ ಬೆಲೆ ಏನು ಅನ್ನೋದು ಗೊತ್ತಿರಬೇಕು. ಸ್ವಲ್ಪ ಅದು ಅನ್ನ ಮೆತ್ತಗಾಗಿತ್ತು ಮತ್ತು ನೀರು ನೀರಾಗಿತ್ತಲ್ಲ, ಅದನ್ನು ಸುಮ್ಮನೆ ವೇಸ್ಟ್ ಯಾಕೆ ಮಾಡೋದು, ಚೆಲ್ಲಬಾರ್ದು. ಅದ್ರ ಸಂಬಂಧ ಅನ್ನದಿಂದ ನಾನು ಇವತ್ತು ಸಂಡಿಗೆ ಮಾಡೋದು ತೋರಿಸ್ಬೇಕಂತ ಅಂದ್ಕೊಂಡೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ಆಲ್ ಅಂತ ಸೆಲೆಕ್ಟ್ ಮಾಡಿದ್ರೆ ನಾ ಹಾಕೋ ವಿಡಿಯೋ ನೋಟಿಫಿಕೇಷನ್ ನಿಮ್ಗೆ ಕೂಡಲೇ ಬಂದು ತಲುಪ್ತಾವೆ. ಯಾರೂ ವಿಡಿಯೋನ ಸ್ಕಿಪ್ ಮಾಡ್ಕೊಂಡು ಸ್ಕಿಪ್ ಮಾಡ್ಕೊಂಡು ನೋಡೋಕೆ ಹೋಗಬೇಡ್ರಿ, ಪೂರ್ತಿಯಾಗಿ ವಿಡಿಯೋನ ವಾಚ್ ಮಾಡಿರಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ ಫ್ರೆಂಡ್ಸ. ಮತ್ತು ಲೈಕು ಶೇರ್ ಕಮೆಂಟು ಮಾಡೋದನ್ನು ಮರಿಬೇಡ್ರಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಮತ್ತು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿರಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ ಫ್ರೆಂಡ್ಸ. ನಾನು ಅನ್ನ ತುಂಬ ಮೆತ್ತಗಾಗಿತ್ತಲ್ಲ, ನಾನು ಈಗಾಗಲೇ ಸ್ವಲ್ಪ ರೆಡಿ ಮಾಡ್ಕೊಂಡೀನಿ ಇದನ್ನು. ನೋಡಿರಿ, ನಾ ಆಲ್ರೆಡಿ ಈಗ ಅನ್ನನ ಎಲ್ಲ ಅನ್ನನ ರೆಡಿ ಮಾಡೀನಿ. ಇದು ರಾತ್ರಿ ಉಳಿದಿರೋ ಮೆತ್ತ ತುಂಬಾ ಮೆತ್ತಗಾಗಿತ್ತು, ಅನ್ನ ನೀರು ನೀರಾಗಿತ್ತು. ಇದಕ್ಕೆ ಏನೇನು ಹಾಕಿನ ಅನ್ನೋದು ಹೇಳ್ತೀನಿ ನೋಡಿರಿ ನಾನು. ಇದಕ್ಕೇನೈತ್ಲ, ಹಸಿಮೆಣ್ಸಿಕಾಯಿ ಹಸಿಮೆಣ್ಸಿಕಾಯಿ ಒಳಗೆ ಉಪ್ಪು, ಜೀರಿಗೆ, ಕೊತ್ತಂಬರಿ, ಬೆಳ್ಳುಳ್ಳಿ ಹಾಕಿ ಎಲ್ಲ ಸಣ್ಣದಾಗಿ ಕುಟ್ಕೊಂಡು ಅರ್ದೀನಿ. ಆಮೇಲೆ ನೆಕ್ಸ್ಟ್ ಏನೈತ್ಲ, ಇದಕ್ಕೆ ಅನ್ನಕ್ಕೆ ಜೀರಿಗೆ, ಉಪ್ಪು ಮತ್ತು ಸಣ್ಣದಾಗಿ ಈರುಳ್ಳಿ ಹೆಚ್ಚಿ ಇದಕ್ಕೆ ಹಾಕಿ ಎಲ್ಲ ಎಲ್ಲ ಹಾಕಿ ಇದನ್ನು ಕಲ್ಸೀನಿ. ಈಗ ಇದನ್ನು ಕಲ್ಸೀನಿ. ಈಗ ಸಣ್ಣದಾಗಿ ಸಣ್ಣ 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 ಸಂಡಿಗೆ ಇಡ್ತೀನಿ ನೋಡಿರಿ ನಾನು. ನೋಡಿರಿ, ರಾತ್ರಿ ಉಳಿದಿರೋ ಅನ್ನದಿಂದ ಇಷ್ಟ ಸಂಡಿಗೆ ಆಗ್ಯಾವ. ಸ್ವಲ್ಪ ಬಿಸಿಲಿಲ್ಲ ಇವತ್ತು ಮಾಡಿ ಮಾಡೋದು. ವಾ ನೋಡು, ಇವ್ರು ಎಷ್ಟು ದೊಡ್ಡ ದೊಡ್ಡ ಹಾಕ್ಯಾರ ಅನ್ಕೋಬೋದು. ಇದೇನೈತ್ಲ, ಬಿಸಿಲಿಗೆ ಒಣಗಾನ ಏನೋ ಇನ್ನೂ ಸಣ್ಣ ಹಾಕಾವ ಫ್ರೆಂಡ್ಸ. ಇವು ಇನ್ನೂ ಸಣ್ಣ ಆಗಿ ಮತ್ತು ಕರೆನೇ ಆಗತ್ತೆ. ಈಗೇನು ಇವು ಹಾಕಿಲ್ಲ, ಇದಕ್ಕಿಂತ ದೊಡ್ಡ ಹಾಕಾವ ಕರೆ. ಸುಮ್ಮನೆ ಅನ್ನನ ವೇಸ್ಟ್ ಮಾಡೋದ್ರಿಂದ ಇದು ಆಕತಿ. ಅದಕ್ಕೆ ನಾವು ಉಳಿದಿರೋ ಅನ್ನದಿಂದ ಏನೈತೆ, ಇದಕ್ಕೆ ಸ್ವಲ್ಪ ಹಸಿಮೆಣ್ಸಿಕಾಯಿ ಅದು ಜಜ್ಜಿ ಹಾಕಿ, ಉಳ್ಳಾಗಡ್ಡಿ, ಜೀರಿಗೆ, ಉಪ್ಪು ಹಾಕಿ, ಕೊತ್ತಂಬರಿದು ಹಾಕಿ ಈ ರೀತಿ ಸಂಡ್ಗೆ ಮಾಡಿ ಇಟ್ಟು ಒಣಗಿಸಿಟ್ಟೆವು ಅಂದ್ರೆ ಏನಾಕೈತಿ, ನಮ್ಗೆ ಹುಗ್ಗಿ ಅದು ಮಾಡ್ದಾಕರಂತೆ ನಾವು ಕರೆದು ಹುಗ್ಗಿ ಜೋಡಿ ತಿಂದರೆ ತುಂಬ ಟೇಸ್ಟ್ ಆಗಿರ್ತಾವೆ. ಮತ್ತು ಸುಮ್ಮನೆ ಅನ್ನನ ಯಾಕೆ ವೇಸ್ಟ್ ಮಾಡ್ಬೋ ಮಾಡ್ಬ ಮಾಡಬೇಕು ಅದಕ್ಕೆ? ಯಾಕಂತಂದ್ರೆ ಈಗ ಈಗಿನ ಕಾಲ್ದಾಗ ಏನೈತಿ, ಕೂತು ತಿಂದರೂ ಕುಡಿಕೆ ಹೊನ್ನು ಸಾಲದು ಅಂತಾರಲ್ಲ, ಅದ್ರ ಸಂಬಂಧ ನಾವು ಎಷ್ಟು ದುಡಿದ್ರೂ ಈಗಿನ ದಿನಕ್ಕೆ ಸಾಲಂಗಿಲ್ಲ. ಅದಕ್ಕೆ ಅನ್ನನ ವೇಸ್ಟ್ ಮಾಡ್ಲಾರ್ದೆ ನಾವೇನೈತಿ ಈ ರೀತಿ ಮಾಡಿ ಸಂಡ್ಗೆ ಅದು ಹಾಕಿ ಇಟ್ಕೊಂಡೇವಂದ್ರೆ ನಮಗೆ ಒಣಗಿಸಿ ಇಟ್ಕೊಂಡು ಒಣಗಿಸಿ ಇಟ್ಕೊಂಡ್ರೆ ಏನೂ ಆಗಂಗಿಲ್ಲ, ಬಾಳಿಕೆ ಅನ್ನೋದು ಬರ್ತೈತಿ. ಮತ್ತು ನಾವು ಹತ್ತು ರೂಪಾಯಿ ದುಡಿದ್ರೂ ಈಗಿನ ಕಾಲ್ದಾಗ ಬೆವ್ರು ಸುರ್ಸಿ ಏನು ಹತ್ತು ರೂಪಾಯಿ ದುಡಿತೀವಲ್ಲ, ಅದು ಅವಾಗಿಂದ ನಮಗೆ ಅದ್ರದ್ದು ನಾ ಬ್ಯಾ ದುಡ್ಡಿನ ಬೆಲೆ ಏನು ಅನ್ನೋದು ನಮಗೆ ಗೊತ್ತಾಕತಿ. ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ ಫ್ರೆಂಡ್ಸ. ಪ್ರತಿಯೊಬ್ಬರಿಗೂ ಅನ್ನದ ಬೆಲೆ ಏನು ಅನ್ನೋದು ಗೊತ್ತಾಗಬೇಕು. ಅವ್ರು ದುಡ್ಡು ತಿಂದಾಕ್ರೆ ಅವ್ರಿಗೆ ಅದು ಅನ್ನದ ಬೆಲೆ ಏನು ಅಂಬುದು ಗೊತ್ತಾಕತಿ. ಪ್ರತಿಯೊಬ್ಬರಿಗೂ ಅನ್ನದ ಬೆಲೆ ಏನು ಅನ್ನೋದು ಗೊತ್ತಾಗಬೇಕು. ಯಾಕಂತಂದ್ರೆ ಅವ್ರು ದುಡ್ಡು ತಿಂದಾಕಲೇ ದುಡು ದುಡಿದು ದುಡ್ದಾಕ್ರೆ ಅವ್ರಿಗೆ ಅನ್ನದ ಬೆಲೆ ಏನು ಅನ್ನೋದು ಗೊತ್ತಾಕತಿ. ಹಂಗೆ ಕೂತಲ್ಲೇ ಬಾ ಅಂದ್ರೆ ಯಾವುದೂ ಬರಂಗಿಲ್ಲ. ಬೆವ್ರು ಸುರಿಸಿ ಯಾವಾಗ ಅವ್ರು ಒಂದು ಹತ್ತು ರೂಪಾಯಿ ಯಾಕಾಗಲ್ಲ ದುಡಿತಾರಲ್ಲ, ಅವಾಗ ಅವ್ರದ್ದು ರೊಕ್ಕದ ಬೆಲೆ ಮತ್ತು ಅನ್ನದ ಬೆಲೆ ಏನು ಅನ್ನೋದು ಗೊತ್ತಾಕತಿ. ಅದಕ್ಕೆ ನೋಡಿರಿ, ನಾನು ಇಷ್ಟು ಸಂಡ್ಗಿ ಮಾಡೀನಿ. ಇದು ಇವು ಒಣಗಾನ ಇನ್ನೂ ಸಣ್ಣ ಸಣ್ಣ ಆಕಾವು ಮತ್ತು ಕರೆ ಇದಕ್ಕಿಂತ ದೊಡ್ಡ ಆಕಾವು. ಅದಕ್ಕೆ ಇದನ್ನು ನಾನು ಮ್ಯಾಲೆ ಇಟ್ಟು ಬರ್ತೀನಿ ಹೋಗಿ ಬಿಸಿಲಿಗೆ. ಇವತ್ತು ಬಿಸಿಲು ತುಂಬ ಖಡಕ್ಕಾಗಿದ್ರೆ ಒಂದೇ ದಿನದಾಗ ಒಣಗ್ತಾವೆ, ಇಲ್ಲಾಂದ್ರೆ ಎರಡು ದಿನ ಬೇಕಾಕತಿ. ಇವತ್ತು ಸ್ವಲ್ಪ ಮಾಡಿ ಮಾಡೈತಿ. ಇದು ಎಲ್ಲ ಒಣಗಿದ ನಂತರ ಇದು ಯಾವ ರೀತಿ ಬಂದಾವ ಅನ್ನೋದು ನಾನು ನಿಮ್ಗೆ ನೆಕ್ಸ್ಟ್ ತೋರಿಸ್ತೀನಿ. ನೋಡಿರಿ ಫ್ರೆಂಡ್ಸ, ಮೊನ್ನೆ ನಾನು ಶಾಂಡ್ಗಿ ಹಾಕಿದ್ನಲ್ಲ, ರಾತ್ರಿ ಉಳಿದಿರೋ ಅನ್ನದಿಂದ ಶಾಂಡ್ಗಿ ಏನು ಮಾಡಿದ್ನಲ್ಲ ನಾನು, ಅವ ಎಲ್ಲ ಒಣಗ್ಯಾವ ನೋಡ್ರಿ. ಸೌಂಡ್ ಹೆಂಗೆ ಬರತ್ತಾವ ನೋಡ್ರಿ, ಈಗ ಸೌಂಡ್ ಹೆಂಗೆ ಬರತ್ತವ. ಇವೆಲ್ಲ ಒಣಗ್ಯಾವ. ನಾ ಎರಡು ದಿನ ಇದನ್ನು ಒಣಗಿಸಿನಿ. ಅವಾಗ ಇಟ್ಟಾಕರೆ ಎಷ್ಟು ದೊಡ್ಡ ದೊಡ್ಡ ಕಾಣಕತ್ತಿದ್ದಿಲ್ಲ, ಆದರೆ ಈಗ ನೋಡ್ರಿ ಅವ ಒಣಗಿ ಎಷ್ಟು ಎಷ್ಟು ಸಣ್ಣ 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 ಆಗ್ಯಾವ. ಇವು ಎರಡು ಪರಾತಿದ್ದು ಒಂದೇ ಪರಾತ ಕಾಣತ್ತದಲ್ಲ ಅಂತ ನೀವು ಅನ್ಕೋಬಹುದು. ಇದು ಎರಡು ಇನ್ನೊಂದು ಪರಾತದೊಳಗಿಂದನೂ ಇದನ್ನೆಲ್ಲ ನಾನು ಬಿಚ್ಕೊಂಡು ಇದ್ರೊಳಗೆ ಹಾಕೊಂಡಿನಿ. ಇವು ಒಣಗನ ಇಷ್ಟ ಇಷ್ಟೇ ಆಗ್ಯಾವ ನೋಡ್ರಿ ಫ್ರೆಂಡ್ಸ್. ಅದಕ್ಕೆ ನಾನೀಗ ಇವು ಒಣಗ್ಯಾವಲ್ಲ ಅದ್ರ ಸಂಬಂಧ ನಿಮ್ಮ ಮುಂದೆನೇ ನಾನು ಒಂದೆರಡು ಕರೆದು ತೋರಿಸ್ಬೇಕನ್ನೋ ಸಂಬಂಧ ನಾ ಈ ವಿಡಿಯೋ ಮಾಡಾಕತ್ತೀನಿ. ಮತ್ತು ಇವು ಏನ್ರಿ ಇವು ಸ್ವಲ್ಪ ಹಿಂಗೆ ಕಪ್ ಕಪ್ ಕಾಣಕತ್ತಾವಲ್ಲ ಅಂತ ನೀವು ಅನ್ಕೋಬಹುದು. ನಾವೇನು ಹಸಿಮೆಣ್ಸಿನ್ಕಾಯಿ ಜೀರಿಗೆ ಅದು ಹಾಕಿರ್ತೀವಲ್ಲ, ಅದ್ರ ಸಂಬಂಧ ಅವು ಸ್ವಲ್ಪ ಕಪ್ಪಾಗಿರ್ತಾವೆ. ಆಮೇಲೆ ನಾವು ಕರೆನ ಏನಾಕತಿ ಅವು ಬೆಳಗ್ಗೆ ಆಕ್ಕಾವ. ಇವು ನಾನು ನಿಮ್ಮ ಮುಂದೆನೇ ಒಂದೆರಡು ಸ್ವಲ್ಪ ಎಣ್ಣೆ ಹಾಕೀನಿ, ಸ್ವಲ್ಪ ಎಣ್ಣೆ ಹಾಕಿ ಒಂದೆರಡು ನಿಮ್ಮ ಮುಂದೆ ಕರೆದು ತೋರಿಸ್ಬೇಕಂತ ಕಸ ಈ ವಿಡಿಯೋ ಮಾಡತ್ತೀನಿ ನೋಡ್ರಿ. ಬರೀ ಕರಿನತ್. ಈಗ ನೋಡ್ರಿ, ನಾನು ಇಲ್ಲಿ ಒಂದು ಬಾಣಲೆಯಲ್ಲಿ ಸ್ವಲ್ಪನೇ ಎಣ್ಣೆ ಹಾಕೊಂಡಿನಿ ನೋಡ್ರಿ. ಒಂದು ಎರಡು ಮೂರು ಅಷ್ಟೇ ನಿಮ್ಮ ಕ ನಿಮ್ಮ ನಿಮ್ಮ ಮುಂದೆನೇ ಕರೆದು ತೋರಿಸ್ಬೇಕು ಅನ್ನೋ ಸಂಬಂಧ ನಾನು ಇದನ್ನು ಮಾಡೀನಿ, ಎಣ್ಣೆ ಹಾಕೀನಿ. ಈಗ ಎಣ್ಣೆ ಕಾದೈತೆ ನೋಡ್ರಿ, ಹೆಂಗೆ ಉಗಾ ಬರತ್ತದ. ಇದು ನೋಡ್ರಿ, ಎಣ್ಣೆ ಕಾ ತುಂಬ ಕಾದೈತಿ, ಈಗ ಉಗಾ ಬರತ್ತಾವ. ನಿಮ್ಮ ಮುಂದೆನೇ ಒಂದೆರಡು ನಾನು ಕರೆದು ತೋರಿಸ್ತೀನಿ ಯಾವ ಥರ ಬಂದಾವತ್ತೆ ಕಸ.
ತಡಿಯಮ್ಮ. ಸುಮ್ಮನೆ ಅನ್ನನ ವೇಸ್ಟ್ ಮಾಡಿ ಚೆಲ್ಲೋದ್ರಿಂದ ಇದು ಆಗುತ್ತೆ ಫ್ರೆಂಡ್ಸ. ನಾವು ಈ ಥರ ಏನಾದರೂ ಒಂದು ರೆಸಿಪಿ ಮಾಡಿಟ್ರೆ, ಒಣಗಿ ಒಣಗಿಸಿಟ್ರೆ ಅವು ಏನೂ ಆಗಂಗಿಲ್ಲ, ಕೆಡಂಗಿಲ್ಲ. ಈಗ ನೋಡಿರಿ, ಈಗ ನೀವು ಇವು ಕಪ್ಪಾಗ್ಯಾವ ಅಂತ ಅನ್ಕೋಬೋದು. ಯಾಕೆ ಹಿಂಗೆ ಕೆಂಪಾಗ್ಯಾವ ಅಂತಂತಂದ್ರೆ ನಾವು ಈರುಳ್ಳಿ ಹಾಕಿರ್ತೀವಲ್ಲ, ಅದರಿಂದ ಇವು ಸ್ವಲ್ಪ ಕೆಂಪಾಗಿರ್ತಾವೆ. ಆದ್ರೆ ತಿನ್ನಕ್ಕೆ ಮಾತ್ರ ತುಂಬ ಟೇಸ್ಟಿಯಾಗಿರ್ತಾವೆ. ನಾವು ಹುಗ್ಗಿ ಅದು ಏನು ಮಾಡಿದ್ರಲ್ಲ, ಹುಗ್ಗಿ ಜೋಡಿ ಅಂತೂ ತುಂಬ ಕಾಂಬಿನೇಷನ್ ಫ್ರೆಂಡ್ಸ್ ಇದು. ಹ್ಞೂ ನೋಡಿರಿ, ನಾವು ಈ ಈ ರೀತಿ ಅನ್ನ ಮಾಡಿ ಕೆಡಿಸಿ ಚೆಲ್ಲೋದ್ರಿಂದ ತುಂಬ ಇದಾಗುತ್ತೆ ಫ್ರೆಂಡ್ಸ. ನಾವು ಅದಕ್ಕೆ ಏನಾದರೂ ಒಂದು ರೆಸಿಪಿ ಮಾಡಬೇಕು ಇದ್ರೊಳಗೆ. ಕೆಲವೊಬ್ರು ಏನು ಮಾಡ್ತಾರೆ, ತಾಲಿಪಟ್ಟಿ ಅಂತ ಮಾಡ್ತಾರೆ, ಕೆಲವೊಬ್ರು ಏನೈತಿ ಹಿಂಗೆ ವಡ ಅಂತ ಮಾಡ್ತಾರೆ. ಮತ್ತು ನಾವೇನೈತಲ್ಲ ಅವೆಲ್ಲ ಎಣ್ಣೆ ಕರ್ದು ನಮ್ಗೆ ಅಷ್ಟು ತಿನ್ನೋದು ಆಗಂಗಿಲ್ಲ ಅಂತಂದ್ರೆ ನಾವು ಮಿಕ್ಕರ ಅನ್ನದಿಂದ ಇದಕ್ಕೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಉಪ್ಪು, ಜೀರಿಗೆ ಎಲ್ಲ ಹಾಕಿ ಕಲಿಸಿ ಕ್ಯಾಸ ಸಣ್ಣ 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 ಒಂದು ಪ್ಲಾಸ್ಟಿಕ್ ಕವರ್ ಮ್ಯಾಗ ಆಗಲಿ, ಇಂಥ ಪರಾತೊಳಗರ ಹಾಕಲಿ. ಭಾಳ ಇತ್ತಂದ್ರೆ ಏನಾಕತಿ, ಪ್ಲಾಸ್ಟಿಕ್ ಕವರ್ ಒಳಗೆ ಹಾಕಿ ಸಣ್ಣ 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 ಇಡ್ತಾ ಹೋಗಬೇಕು. ಆಮೇಲೆ ಐತಿ ಸಣ್ಣ ತೀರಾ ಸಣ್ಣ ಇಡಕ್ಕೆ ಹೋಗ್ಬೇಡ್ರಿ, ಸ್ವಲ್ಪ ದೊಡ್ಡ ಇಟ್ಟರೆ ಏನಾಕತಿ, ಒಣಗೊಣ ಇಷ್ಟು ಸಣ್ಣ ಸಣ್ಣ ಆಗ್ತಾವ, ಇಷ್ಟು ಸಣ್ಣ ಸಣ್ಣ ಆಕಾವ. ಹಾಕ್ಯರಿಂದ ಒಂದು ತುಂಬ ಬಿಸಿಲಿತ್ತಂದ್ರೆ ಒಂದು ದಿನ ಟೈಮ್ ತೊಗೋತೈತಿ. ಸ್ವಲ್ಪ ಮಾಡ ಬಿಸಿಲು ಮಾಡ ಬಿಸಿಲು ಐತಂತಂದ್ರೆ ಎರಡು ದಿನ ಟೈಮ್ ತೊಗೋತೈತಿ. ನಾವು ಈ ರೀತಿ ಒಣಗಿಸಿಟ್ರೆ ನಮಗೇನು ವರ್ಷವಿಡೀ ಏನೂ ಆಗಂಗಿಲ್ಲ ಇವ. ಯಾಕಂದ್ರೆ ಪ್ರತಿಯೊಬ್ಬರಿಗೂ ಅನ್ನದ ಬೆಲೆಯ ಒಂದು ಏನಂಬುದು ಗೊತ್ತಾಗಬೇಕು. ಮತ್ತು ಪ್ರತಿಯೊಬ್ಬರ ಅಕ್ಕಿ ಅಕ್ಕಿ ಕಾಳು ಮೇಲೆ ಅವ್ರವ್ರ ಹೆಸರು ಬರ್ದಿರ್ತದೆ ಅಂತಾರೆ. ಅದಕ್ಕೆ ನಾವು ಯಾರೂ ಅನ್ನನ ಕೆಡಿಸ್ಲಾರ್ದ ಈ ರೀತಿ ಏನಾದರೂ ಒಂದು ರೆಸಿಪಿ ಮಾಡಿ ತಿನ್ನುವುದರಿಂದ ತುಂಬ ಒಳ್ಳೆಯದು ಫ್ರೆಂಡ್ಸ್. ಯಾಕಂದ್ರೆ ಅನ್ನಪೂರ್ಣೇಶ್ವರಿ ಹಂಗೆ ಸುಮ್ಮನೆ ಬರೋಂಗಿಲ್ಲ. ಯಾಕಂದ್ರೆ ಶ್ರಮಪಟ್ಟು ದುಡಿದ್ರೆ ಅದ್ರ ಅನ್ನದ ಬೆಲೆ ಏನು ಅನ್ನೋದು ನಮಗೆ ಗೊತ್ತಾಕತಿ. ಯಾಕಡೆ ಯಾಕಡೆ ಬಂದು ಯಾಕಡೆ ಹೋದ್ರೆ ಅದ್ರ ಅನ್ನದ ಬೆಲೆ ಏನು ಅಂಬುದು ನಮ್ಗೆ ಗೊತ್ತಾಗಂಗಿಲ್ಲ. ಯಾಕಂದ್ರೆ ಈಗ ಹತ್ತು ರೂಪಾಯಿ ದುಡಿದ್ರೂ ದುಡ್ಡು ದುಡ್ಡೇನೆ, ಒಂದು ರೂಪಾಯಿ ದುಡಿದ್ರೂ ದುಡ್ಡು ದುಡ್ಡೇ ದುಡ್ಡೇನೆ. ಅದಕ್ಕೆ ನಾವು ಈ ರೀತಿ ಏನಾದರೂ ಒಂದು ರೆಸಿಪಿ ಮಾಡಿ ಅನ್ನನ ಚಲ್ ಚೆಲ್ದೇನೆ ನಾವು ಹಿಂಗೆ ಈ ರೀತಿ ಏನಾರ ಮಾಡಿಟ್ಕೊಂಡ್ರೆ ನಮಗೂ ಒಳ್ಳೆಯದು.
ನೀವು ಹೊರಗಡೆ ಆಕಳದು ಬಂದಾಕರ, ಗೋವು ಬಂದಾಕರ ನಿಮ್ಗೆ ರೊಟ್ಟಿ ಅದು ಹಾಕ್ರಿ, ಬೇಡ ಅನ್ನಂಗಿಲ್ಲ. ಆದ್ರೆ ಸುಮ್ಮ ಸುಮ್ಮನೆ ನೀವು ಹೊರಗೆ ಏನೈತೆ ತಿಪ್ಪಿಗೆ ಅಲ್ಲಿ ಇಲ್ಲಿ ಚ ಚೆಲ್ಲೋದ್ರಿಂದ ಸುಮ್ಮನೆ ವೇಸ್ಟ್ ಆಕತಿ. ಅದಕ್ಕೆ ಏನಾಕತಿ, ಆಕಳಿಗೆ ಹಾಕಿದ್ರೂ ಒಳ್ಳೇದೇನೆ. ಯಾಕಂತಂದ್ರೆ ನಮಗೆ ಅದು ಹೊಲದೊಳಗೆ ಅದು ದುಡಿದ್ರೇ ನಮಗೆ ಅನ್ನ ಸಿಗೋದು. ಅದಕ್ಕೆ ಮನೆ ಮುಂದೆ ಆಕಳು ಗೋವು ಏನಾದರೂ ಬಂದಾಕ್ರೆ ಅವಕ್ಕೆ ರೊಟ್ಟಿ ಅನ್ನ ಇಕ್ಕಿದ್ರೆ ಹಾಕಿ. ನಿಮ್ಗೆ ಏನೋ ಮಾಡ್ಕೋಕೆ ಟೈಮ್ ಇಲ್ಲ ಅಂದಾಕ್ರೆ ಹಾಕಿ, ಟೈಮ್ ಇತ್ತಂದ್ರೆ ಈ ರೀತಿ ಏನಾದರೂ ಒಂದು ರೆಸಿಪಿ ಮಾಡಿ ರೆಡಿ ಮಾಡಿ ಇಟ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ ಫ್ರೆಂಡ್ಸ್. Thank you friends. ಈಗ ನೋಡ್ರಿ, ನನ್ನ ಮಗಳು ಕಿರಿಕಿರಿ ಮಾಡಕತ್ತಾಳ, ಆಕಿನ ಎತ್ಕೊಂಡ ನಿಮ್ಮ ಮುಂದೆ ನಾ ವಿಡಿಯೋ ಮಾಡಾಕತ್ತೀನಿ. Thank you friends. ಒಂದು ಇಷ್ಟ ಆದ್ರೆ ಲೈಕ್ ಕೊಡೋದನ್ನು ಮರಿಬೇಡ್ರಿ ಫ್ರೆಂಡ್ಸ್. ಇವು ನೋಡ್ರಿ ಮತ್ತು ಕರೆನೇ ಯಾವ ರೀತಿ ಬಂದಾವ ಅಂತ ಕೆಲಸ ನಿಮ್ಮ ನಿಮ್ಮ ಮುಂದೆ ತೋರಿಸ್ಬೇಕನ್ನೋ ಸಂಬಂಧ ನಾನು ಇದು ಇದು ಮಾಡತ್ತೀನಿ. ನೋಡಿರಿ, ಎಷ್ಟು ಕುರುಕುರು, ಎಷ್ಟು ಕ್ರಿಸ್ಪಿಯಾಗಿ ಪುಡಿ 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 ಆಗ್ಯಾವ ನೋಡ್ರಿ ನಿಮ್ಮ ಮುಂದೆನೆ. ಹ್ಞೂ ತುಂಬ ಟೇಸ್ಟಿ ಆಗ್ಯಾವ ಫ್ರೆಂಡ್ಸ್. ಖಾರ ಉಪ್ಪು ತುಂಬ ಚೆನ್ನಾಗದಾವ. ಇದು ಹುಗ್ಗಿ ಹುಗ್ಗಿ ಜೋಡಿ ತುಂಬ ಕಾಂಬಿನೇಷನ್. ಹೋಳಿಗೆ ಹೋಳಿಗೆ ಜೋಡಿನೂ ತುಂಬ ಚೆನ್ನಾಗಿ ಹತ್ತೈತಿ. ಅದ್ರ ಹುಗ್ಗಿ ಜೋಡಿ ಮಾತ್ರ ತುಂಬ ಒಳ್ಳೇದಿದೆ. ಬಾಯಿ ತುಂಬ ಖಾರ ಉಪ್ಪು ಮಸ್ತಾಗ್ಯದು. ಸೌಂಡ್ ಅಂತೂ ತುಂಬ ಚೆನ್ನಾಗಿ ಬರತ್ತವ. Thank you friends.